ನಮಸ್ಕಾರ. ತಂದೆ ತಾಯಿಗೂ ಕಷ್ಟ ಬರಲ್ಲ, ಮಕ್ಕಳಿಗೂ ಕಷ್ಟ ಬರಲ್ಲ. ಈ ಒಂದು ದೇವಸ್ಥಾನಕ್ಕೆ ಹೋದರೆ ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲಿ ಏಕೈಕ ದೇವಸ್ಥಾನ ಇದು. ಈ ಕ್ಷೇತ್ರಕ್ಕೆ, ಈ ದೇವಸ್ಥಾನಕ್ಕೆ ಹೋದರೆ ಖಂಡಿತವಾಗ್ಲೂ ಪ್ರಪಂಚದಲ್ಲೇ ಯಾವ ತಂದೆ ತಾಯಿಗೂ ಯಾವ ಮಕ್ಕಳಿಗೂ ಕಷ್ಟನೇ ಬರಲ್ಲ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಬಹಳ ಅದ್ಭುತವಾದ ಪರಿಹಾರ. ಆ ವಿಡಿಯೋ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ತಂದೆ ತಾಯಿಗಳಿಗೆ ಮ ವಿಪರೀತ ಸಮಸ್ಯೆಗಳ ಮೇಲೆ ಆತಂಕಗಳು, ಸಮಸ್ಯೆಗಳು ಇದ್ದೇ ಇರುತ್ತೆ. ಇನ್ನು ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳಿಗೆ ಕಷ್ಟ ಬರಬಾರ್ದು, ಮಕ್ಕಳು ಚೆನ್ನಾಗಿರಬೇಕು, ಸುಖವಾಗಿರಬೇಕು, ಕಣ್ಮುಂದೆ ಅವರಿಗೆ ಚೆನ್ನಾಗಿ ಮದುವೆ ಆಗಬೇಕು, ಒಳ್ಳೆ ಉದ್ಯೋಗ ಸಿಗಬೇಕು, ಅವ್ರ ಏಳ್ಗೆ ಅಭಿವೃದ್ಧಿ ಆಗಬೇಕು, ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು. ಎಸ್ಪೆಷಲಿ ಪೇರೆಂಟ್ಸಿಗೆ, ತಂದೆ ತಾಯಿಗೆ ನಮ್ಮ ಮಾತು ಕೇಳಬೇಕು ಅನ್ನೋದು ಭಾಳ ಇರುತ್ತೆ. ಮಕ್ಕಳು ನಮ್ಮ ಮಾತು ಕೇಳಿಬಿಟ್ರೆ ತಂದೆ ತಾಯಿಗೆ ಅದೇ ಒಂದು ಭಾಳ ಆತ್ಮತೃಪ್ತಿ. ಯಾರ ಮನೆಗೆ ಮಕ್ಕಳು ಹೇಳಿದ ಮಾತು ಕೇಳ್ತಾರೋ ತಂದೆ ತಾಯಿ ಮಾತು, ಆ ತಂದೆ ತಾಯಿಗಂತೂ ಆನಂದವೇ ಆನಂದ, ಪರಮಾನಂದ ಅಂತ ಹೇಳ್ತೀವಿ. ತಂದೆ ತಾಯಿಗೆ ಕಷ್ಟಗಳೇ ಬರಬಾರ್ದು ಅಂತಂದರೆ, ಮಕ್ಕಳಿಗೆ ಕಷ್ಟಗಳು ಬರಬಾರ್ದು ಅಂತಂದರೆ, ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲೇ ಇರೋದು ಇದು ಒಂದೇ ಪವರ್ಫುಲ್ ದೇವಸ್ಥಾನ. ಯಾವುದಪ್ಪ ಅಂತಂದರೆ ತಮಿಳುನಾಡತ್ರ ರಾಮೇಶ್ವರಂ. ತಮಿಳುನಾಡತ್ರ ರಾಮೇಶ್ವರಂಗೆ ಹೋಗಿ ಸಾಕ್ಷಾತ್ ಶ್ರೀರಾಮ ಪ್ರತಿಷ್ಠಾಪನೆ ಮಾಡಿದ ಶಿವಲಿಂಗ. ಅಲ್ಲಿ ಇಪ್ಪತ್ತೆರಡು ಬಾವಿ, ಇಪ್ಪತ್ತೆರಡು ಸಿಹಿ ನೀರಿನ ಬಾವಿ. ಅಲ್ಲಿ ತಲೆಗೆ ಆ ಒಂದು ಆ ನೀರನ್ನ ಹಾಕಿಸ್ಕೊಂಡು ತೀರ್ಥ ಸ್ನಾನವಾಗಿ ಹಾಕ್ತಾರೆ, ಅಥವಾ ಇದ್ರ ಮೇಲೆ ತಲೆ ಮೇಲೆ ಹಾಕ್ತಾರೆ. ಇಪ್ಪತ್ತೆರಡು ಸಿಹಿ ನೀರಿನ ಬಾವಿ ಇಂದ ಹಾಕಿಸ್ಕೊಂಡು ಅಲ್ಲಿ ಕೈನಲ್ಲಿ ಬಿಲ್ವಪತ್ರೆ, ರುದ್ರಾಕ್ಷಿ ಮಾಲೆ, ವಿಭೂತಿನ ಕೈನಲ್ಲಿಟ್ಕೊಂಡು ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ಅಂತ ಈ ಮಂತ್ರದಿಂದ ಅನ್ಲಿಮಿಟೆಡ್ ಪಠಣೆ ಮಾಡಿ ಅದನ್ನು ಅಲ್ಲಿ ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ನೀವು ಬರಬೇಕು. ಇದನ್ನು ಯಾವ ದಿನ ಮಾಡ್ತೀರಾ ಅಂತಂದರೆ ಮಹಾಶಿವರಾತ್ರಿ ಸಂದರ್ಭದಲ್ಲಿ, ಶಿವರಾತ್ರಿ ಹಬ್ಬದ ದಿನ ಅಥವಾ ಹುಣ್ಣಿಮೆ ಸೋಮವಾರ ಬಂದಾಗ ಈ ಒಂದು ಪ್ರಕ್ರಿಯೆಗಳು ಇಟ್ಕೊಳ್ಳಿ. ವರ್ಷಕ್ಕೆ ಒಂದು ಬಾರಿ ಆ ಥರ ಮೂರು ವರ್ಷ ಹೋಗಿ ಬರಬೇಕು. ಯಾರು ಈ ರೀತಿ ಮಾಡ್ತಾರೋ ಖಂಡಿತವಾಗ್ಲೂ ತಂದೆ ತಾಯಿಗಳಿಗೆ ಕಷ್ಟನೇ ಬರಲ್ಲ, ಮಕ್ಕಳುಗಳಿಗೆ ಕಷ್ಟನೇ ಬರಲ್ಲ. ಜ್ಯೋತಿಷ್ಯದಲ್ಲಿ ಇದು ತುಂಬ ಪವರ್ಫುಲ್ ಪರಿಹಾರ. ಈ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏಕೆಂದರೆ ಜ್ಯೋತಿಷಿಯಾಗಿ ನಾನು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶಿಗಳು ಮಾಡ್ತಿರ್ತೀನಿ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಲ್ಲ. ದೇವರಿಗೆ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಭಗವಂತ ಒಳ್ಳೆ ದಾರಿ ಅಂತೂ ತೋರಿಸೇ ತೋರಿಸ್ತಾನೆ. ನಮಸ್ಕಾರ.